ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಶಶಿ ಮಾತಾಡ್ತಾ ಇದ್ದೀನಿ. ನಾನು ಇವತ್ತೊಂದು ಅದ್ಭುತವಾದ ಏನಂದ ಏನಪ್ಪ ಅಂದ್ರೆ ಇದು ಆಂಧ್ರ ಸ್ಟೈಲು ಪಾಲಕ್ ದಾಲ್, ಪಾಲಕ್ ಪಪ್ಪು ಅಂತಾರೆ, ಪಾಲಕ್ ದಾಲ್ ಅಂತಾರೆ. ಇದು ಆಂಧ್ರ ಸ್ಟೈಲು ಪಾಲಕ್ ಪಪ್ಪು ಮಾಡಿದ್ದೀನಿ, ತುಂಬಾ ಚೆನ್ನಾಗಿದೆ. ಎಷ್ಟು ಇದ್ರ ಜೊತೆಗೆ ಬಿಸಿ ಬಿಸಿ ಮುದ್ದೆ, ಅನ್ನ, ಚಪ ರೋಟಿ ಎಲ್ಲನೂ ತಿನ್ಬೋದು. ತುಂಬ ರುಚಿಯಾಗಿದೆ, ತುಂಬ ಸಿಂಪಲ್ಲು. ಎಷ್ಟು ಸಿಂಪಲ್ ಅಂದರೆ ಅಷ್ಟು ಸಿಂಪಲ್, ಅಷ್ಟು ಬೇಗನೆ ಆಗುತ್ತೆ ಇದು. ನಿಜವಾಗ್ಲೂ ಹೇಳ್ತೀನಿ, ಸೊಪ್ಪು ತಿನ್ನೋರ್ಗಂತೂ ಇದು ತುಂಬ ಹೇಳಿ ಮಾಡ್ಸಂಗಿರುತ್ತೆ. ಈಗಿನ ಮಕ್ಕಳು ಸೊಪ್ಪು ತಿನ್ನಲ್ವಲ್ಲ, ಅಂಥವ್ರಿಗೆ ಈ ಥರ ಮಾಡ್ಕೊಡ್ಬೇಕು ನಾವು. ನಾನು ಇದು ಯಾವುದೇ ರೀತಿ ಮಸ್ತಿಲ್ಲ, ಮಿಕ್ಸಿ ರುಬ್ಬಿಲ್ಲ, ಇದೇ ಥರ ಮಾಡಿದ್ದೀನಿ. ನೋಡಿ ಹೇಗೆ ಮಾಡಿದ್ದೀನಿ ಅಂತ ಒಂದ್ಸಲ ಒಂದ್ಸಲ ಕ್ಲಿಪ್ಪಿಂಗ್ ನೋಡ್ಕೊಂಬನ್ನಿ, ಚೆನ್ನಾಗಿದೆ. ಕಮೆಂಟ್ಸ್ ಹಾಕಿ ಲಾಸ್ಟ್ವರೆಗೂ ನೋಡ್ರೆ ಗೊತ್ತಾಗುತ್ತೆ. ನೋಡಿ ಬನ್ನಿ ಹೇಗೆ ಮಾಡಿದೆ ಅಂತ ಒಂದ್ಸಲ ನೋಡೋಣ. ಆಂಧ್ರ ಆಂಧ್ರ ಪಪ್ಪು ಮಾಡೋದಕ್ಕೆ ಆಂಧ್ರ ಪಾಲಕ್ ದಾಲ್ ನೋಡಿ, ಅರ್ಧ ಕಪ್ಪು ಹೆಸರುಬೇಳೆ, ಒಂದು ಕಪ್ಪು ಚಿಕ್ಕದು ತೊಗರಿಬೇಳೆ, ಒಂದು ಕಪ್ಪು ಕಡಲೆಬೇಳೆ. ಇದಕ್ಕೇನೋ ಕೆಂಪುದು ಮೈಸೂರು ಬೇಳೆ ಹತ್ರ ಅದನ್ನು ನಾನು ಹಾಕಲ್ಲ, ನಮ್ಗೆ ಅದು ಅದು ನಮ್ಗೆ ಅಭ್ಯಾಸ ಇಲ್ಲ. ಇಷ್ಟು ಹಾಕ್ತೀನಿ. ಇದೆಲ್ಲ ತೊಳ್ಕೊಂಡು ಬರ್ತೀನಿ ನೀಟಾಗಿ. ನೋಡಿ ನೀಟಾಗಿ ಮೂರು ಸಲ ತೊಳೆದಿದ್ದೀನಿ. ಇದು ಹಾಕ್ತೀನಿ ಕುಕ್ಕರ್ಗೆ. ಇದು ನೆನೆ ಇಡಬೇಕು ಸ್ವಲ್ಪ ಹೊತ್ತಂತ ಏನಿಲ್ಲ. ನೋಡಿ ಮೂರು ಥರ ಬೇಳೆ ಹಾಕಿದ್ದೀನಿ. ಇದಕ್ಕೆ ನಾನು ಒಂದು ಈರುಳ್ಳಿ ಹಾಕ್ತೀನಿ ದೊಡ್ಡದು. ತುಂಬಾ ಚೆನ್ನಾಗಿರ್ತಿತ್ತು ಅನ್ನಕ್ಕೆ, ಮುದ್ದೆಗೆ, ನಾ ಅಕ್ಕಿ ರೊಟ್ಟಿಗೂ ನಾವು ತಿಂತೀವಿ ಇದ್ದ ಅಷ್ಟು ಚೆನ್ನಾಗಿರ್ತಿದ್ದು. ಒಂದು ಮೂರು ಹಸಿಮೆಣ್ಸಿನ್ಕಾಯಿ, ಒಂದು ಎರಡು ಟೊಮೊಟೊ, ಚೆನ್ನಾಗಿ ಹಣ್ಣಾಗಿದೆ ಟೊಮೊಟೊ ಇದು. ಒಂದು ದೊಡ್ಡದೊಂದು ಬೆಳ್ಳುಳ್ಳಿ. ಇದ್ರ ಜೊತೆಗೆ ನಾನು ಸ್ವಲ್ಪ ಅರಿಶಿನ ಪೌಡ್ರ್ ಹಾಕ್ತೀನಿ. ಸ್ವಲ್ಪ ಸೊಪ್ಪು ಸಾರು ಖಾರ ಇದೆ, ಚೆನ್ನಾಗಿರುತ್ತೆ. ಒಂದು ಸ್ಪೂನ್ ಅಷ್ಟು ದೊಡ್ಡದು ಚಿಲ್ಲಿ ಪೌಡರ್, ಒಂದು ಸ್ಪೂನ್ ಅಷ್ಟು ಧನಿಯಾ ಪೌಡರ್ ಹಾಕ್ತೀನಿ. ಇದೆಲ್ಲ ಹಾಕಿದ್ರೆ ತುಂಬಾ ಚೆನ್ನಾಗಿರ್ತದೆ ಆಂಧ್ರ ಪಾಲಕದಲ್ಲಿಗೆ. ಒಂದು ಸ್ಪೂನ್ ಧನಿಯಾ ಪೌಡರ್ ನೋಡಿ, ಒಂದು ಅರ್ಧ ಸ್ಪೂನಷ್ಟು ನಾನು ಜೀರಿಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಚಿಕ್ಕ ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣು, ಹುಣಸೆಹಣ್ಣು ಇರಲೇಬೇಕು ಇದಕ್ಕೆ. ಅದ್ರ ಜೊತೆಗೆ ನಾನು ಮೂರು ಥರ ಸೊಪ್ಪು ತೊಗೊಂಡಿದ್ದೀನಿ, ನಾಲ್ಕು ಥರ ನೋಡಿ. ಅರವೆ ಸೊಪ್ಪು, ದಂಡ ಸಿಲ್ಕ್ ಅರವೆ, ಸಾರಿ ಏನದು ಅರವೆ ಸೊಪ್ಪು, ಪಾಲಕು, ಚಕೋತ, ಮೆಂತ್ಯ, ಮೂರು ಥರ ಸೊಪ್ಪು ತೊಗೊಂಡಿದ್ದೀನಿ. ಸ್ವಲ್ಪ ಸೊಪ್ಪು ಜಾಸ್ತಿ ಇದ್ರೆ ಚೆನ್ನಾಗಿರುತ್ತೆ ಅಂತ ಚೆನ್ನಾಗಿ ಕಟ್ ಮಾಡಿ, ನೀಟಾಗಿ ಕಟ್ ಮಾಡಿದ್ದು ಒಂದು ಮೂರು ನಾಲ್ಕು ಸಲ ತೊಳಿಬೇಕು. ನೋಡಿ ಈ ಥರ ಕಟ್ ಮಾಡಿದ್ದೀನಿ. ನೋಡಿ ಉಪ್ಪು ಹಾಕಿದ್ದೀನಿ. ಇವಾಗ ನಾನು ಇದಕ್ಕೆ ಮುಳುಗೋವಷ್ಟು ಸ್ವಲ್ಪ ನೀರು ಹಾಕ್ತೀನಿ, ಜಾಸ್ತಿ ಬೇಡ.
ಪಾ ತುಂಬ ಚೆನ್ನಾಗಿರ್ತದೆ ಪಾಲಕ್ ದಾಲು. ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ. ಇಷ್ಟು ಹಾಕಿದ್ರೆ ಸಾಕು. ಸ್ವಲ್ಪ ಇದಕ್ಕೆ ನಾನು ತುರಿದಿರೋಂಥ ತೆಂಗಿನ ತುರಿ ಹಾಕ್ತೀನಿ, ಒಂದು ಎರಡು ಸ್ಪೂನಷ್ಟು ನೋಡಿ. ಇವಾಗ ಇದಕ್ಕೆ ಲಾಕ್ ಮಾಡೋಣ. ಒಂದು ನಾಲ್ಕು ವಿಸಿಲ್ ಬರಲಿ ಇದು. ಯಾಕೆ ನಾನು ಚೆನ್ನಾಗಿ ಕಾಳು ಬೇಳೆ ಅಂತಾರಲ್ಲ ಅದು ಹಾಕಿದ್ದೀನಿ. ನಾಲ್ಕು ವಿಸಿಲ್ ಬರಲಿ. ನಾಲ್ಕು ವಿಸಿಲು ಬರಲಿ ಇದು. ಆಗಿದೆ ನಾಲ್ಕು ವಿಸಿಲು. ಇದು ಆಫ್ ಮಾಡ್ತೀನಿ. ತಣ್ಣಗಾಗಿದೆ ನೋಡೋಣ. ನೋಡ್ದಾ ಹೆಂಗಾಗಿದೆ ಅಂತ. ಇದು ನಾವು ಮಸೇದ್ ಬೇಡ, ಬ್ಲೆಂಡರ್ ಮಾಡೋದು ಬೇಡ, ಇದು ಹೀಗೆ ಇರುತ್ತೆ ಇದು. ಸ್ವಲ್ಪ ಇದು ನಿಂಗೆ ಮಾಡಿದ್ರೆ ಸಾಕು. ಯಾಕೆಂದರೆ ನಾವು ಹುಣ್ಸೆಹಣ್ಣೆಲ್ಲ ಹಾಕಿರ್ತೀವಲ್ಲ, ಸ್ವಲ್ಪ ಅದು ಮಿಕ್ಸ್ ಆಗಲಿ. ಇಲ್ಲಾಂದರೆ ನಾನು ಒಂದ್ಸಲ ಬ್ಲೆಂಡರ್ ಮಾಡ್ತೀನಿ. ಸೊಪ್ಪು ಸೊಪ್ಪಿದ್ರೆ ನನ್ನ ಮಗಳು ತಿನ್ನಲ್ಲ, ಅವಳು ಸೊಪ್ಪು ಸಾರೇ ತಿನ್ನಲ್ಲ ಬಿಡಿ. ನೋಡಿ ಸುಮ್ಮನೆ ಇಷ್ಟಾದರೆ ಸಾಕು. ಈ ಥರ ಬ್ಲೆಂಡರ್ ಮನೇಲಿ ಇದ್ಬಿಟ್ರೆ ಎಷ್ಟು ಕೆಲಸ ಆಗುತ್ತೆ. ಮಜ್ಜಿಗೆ ಕಡಿಬೋದು. ನಾನು ಬೆಣ್ಣೆಲ್ಲ ಇದ್ರಲ್ಲೇ ತೆಗಿಯೋದು ನಾನು. ನೋಡಿ ಇಷ್ಟಾದರೆ ಸಾಕು. ಇದಕ್ಕೊಂದೊಂದು ಒಳ್ಳೆ ಒಗ್ಗರಣೆ ಕೊಡೋಣ. ನಾನು ಇಟ್ಟಿದ್ದೀನಿ, ಇದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕ್ತೀನಿ. ಒಂದು ಮೂರು ಸ್ಪೂನ್ ಎಣ್ಣೆ ಹಾಕಿ. ಎಣ್ಣೆ ಕಾಯಿದ್ದೆ. ಒಂದು ಸ್ಪೂನ್ ಜೀ ಸಾಸಿವೆ, ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ, ಒಂದು ನಾಲ್ಕೈದು ಹಸಿಮೆಣಸು ಒಣಗಿ ಮೆಣಸಿನ್ಕಾಯಿ, ಒಂದು ಅರ್ಧ ಈರುಳ್ಳಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ. ಇದೆಲ್ಲ ಚೆನ್ನಾಗಿ ಫ್ರೈ ಮಾಡೋಣ. ಸ್ವಲ್ಪ ಕರಿಬೇವು ಹಾಕ್ತೀನಿ.
ನೋಡಿ, ಒಗ್ಗರಣೆ ರೆಡಿ ಆಯಿತು, ಇವಾಗ ಹಾಕ್ತಾಯಿದ್ದೀನಿ. ಇದಕ್ಕೆ ನಾವು ಇವಾಗ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕೋಣ. ನೋಡಿ, ಈ ಥರ ಕಡಲೆಬೇಳೆ ಎಲ್ಲ ಕಾಣಬೇಕು, ತುಂಬಾ ಚೆನ್ನಾಗಿರ್ತದೆ. ಈ ಥರ ಮಾಡ್ಕೊಡಿ ಒಂದ್ಸಲ ನೀವು. ನಾವು ಇದು ಇದು ರೋಟಿ ಚಪಾತಿ ಎಲ್ಲ ತಿನ್ಬೋದು, ಆರಾಮಾಗಿ ತಿನ್ಬೋದು, ಮುದ್ದೆ ಅನ್ನ ಎಲ್ಲ. ಇವಾಗ ಇದನ್ನು ಒಂದ್ಸಲ ಕುದಿಸೋಣ. ಸ್ವಲ್ಪ ಅದು ಒಂದು ಕುದಿ ಕುದಿಲಿ ಸಾಕು. ಉಪ್ಪು ಖಾರ ಎಲ್ಲ ಚೆಕ್ ಮಾಡ್ಕೊಡೋಣ. ನೋಡಿ, ಇದು ಇವಾಗ ರೆಡಿಯಾಗಿದೆ. ಇಷ್ಟಾದರೆ ಸಾಕು, ಇಲ್ಲ ತಳೆ ಹಿಡಿದು ಬಿಡುತ್ತೆ. ಇವಾಗ ಇದು ಆಂಧ್ರ ಪಪ್ಪು ದಾಲ್ ರೆಡಿ.
ಎಲ್ಲ ನಮ್ಮ ಪಾಲಕ್ ದಾಲು ಎಷ್ಟು ಚೆನ್ನಾಗಿದೆ ಅಂದರೆ ಆಂಧ್ರ ಪಪ್ಪು ತುಂಬಾ ಚೆನ್ನಾಗಿದೆ. ಚೆನ್ನಾಗಿದೆ ಕಮೆಂಟ್ಸ್ ಹಾಕಿ, ಒಂದ್ಸಲ ಟ್ರೈ ಮಾಡಿ ತಿಂದು ಕಮೆಂಟ್ಸ್ ಹಾಕಿ. Okay, bye.